ಒಂದು ಕೋಗಿಲೆ ಹಾಡಾಕ ಬಂದ್ರ ವಸಂತ ಮಾಸ ಬಂದ್ರ ಒಂದು ಮಾವಿನ ಗಿಡ ಚಿಗುರ್ ಬಿಟ್ರ ಮಾವಿನ ಗಿಡ ಆ ಕೋಗಿಲೆಯ ಕಂಠಕ್ಕ ತನ್ನ ಚಿಗುರನ್ನೇ ದಾನ ಮಾಡಿ ಎರಡು ರೂಪಾಯಿ ಕೊಡುವಂತ ಕೇಳೈತೆ ನಾವು ಮನೆ ಕಟ್ಟಿದ್ರೆ ಇದಕ್ಕಿಷ್ಟು ಬಾಡಿಗೆ ಅಂತ ಹೇಳ್ತೀವಿ ನಿಸರ್ಗದೊಳಗೆ ಯಾವ ಗಿಡ ಎಷ್ಟು ಪಕ್ಷಿಗಳು ಗೂಡಿ ಕಟ್ಟಾವಲ್ಲ ರೆಂಟ್ ಕೊಡೋರಿ ಅಂತ ಯಾವ್ದಾದ್ರು ಪಕ್ಷಿ ಕೇಳೈತೆ ಇದು ಪವಿತ್ರ ಪ್ರೇಮ ಅಷ್ಟೇ ನಿಸರ್ಗದ ಪ್ರೇಮ ನಮ್ಮ ಪ್ರೇಮ ಸ್ವಲ್ಪ ವ್ಯವಹಾರದವ ನಮ್ಮ ಪ್ರೇಮದೊಳಗ ಮತ್ತ ನಮ್ಮ ಪ್ರೇಮಗಳು ಹೆಂಗ ಅಂದ್ರ ವೈಷಯಿಕ ಪ್ರೇಮಗಳು ನಮ್ಮ ನಮ್ಮ ವಿಷಯಾಧಾರಿತ ಪ್ರೇಮಗಳಂದ್ರ ಸ್ವಲ್ಪ ಮನಸ್ಸು ಕೆಡಿಸುವ ಪ್ರೇಮಗಳು ಪವಿತ್ರ ಪ್ರೇಮ ಅಲ್ಲ ನಮ್ಮ ವೈಷಯಿಕ ಪ್ರೇಮ ನೀವು ಈ ಕಥೆ ಈ ಈ ಹೆಸರು ಕೇಳಿರಿ ಲೈಲಾ ಮಜುನು ಅಂತಿದ್ರು ಏಳನೇ ಶತಮಾನದೊಳಗ ಅರಬ್ ದೇಶದೊಳಗ ನಮ್ಮಲ್ಲಿ ಬಹಳ ಮಂದಿ ಸಿಗ್ತಾರೆ ಈಗ ಹೆಸರು ಬೇರೆ ಬೇರೆ ಅದಾವ ಅಷ್ಟ ನಮ್ಮಂದಿ ಜಗ್ಗಿ ಮಂದಿದರೆ ಹೆಸರು ಬೇರೆ ಬೇರೆ ಇಟ್ಟುಕೊಂಡು ಬೇರೆ ಬೇರೆ ರೂಪದೊಳಗೆ ಬಂದಾರ ಅವತಾರ ಬೇರೆ ಬೇರೆ ರೂಪದ ಏನು ಏಳನೇ ಶತಮಾನದ ಅರಬ್ ದೇಶದಲ್ಲಿ ಲೈಲಾ ಮಜನು ಅಂತ ಇದ್ರು ವೈಷಯಿಕ ಪ್ರೇಮ ಎಷ್ಟು ಅಂಧ ಆಸಕ್ತಿ ಇರ್ತೈತಿ ಲೈಲಾ ಮಜನು ಲೈಲಾಗ ಬಹಳ ಪ್ರೀತಿ ಮಾಡುತ್ತಿದ್ದ ಯುವಕ ಹುಡುಗ ಸುಂದರ ಇದ್ದ ಆಕೆ ಹುಡುಗಿ ಸುಂದರ ಇದ್ಲು ಲೈಲಾ ಮಜನು ಲೈಲಾಗ ಪ್ರೀತಿ ಮಾಡುತ್ತಿದ್ದ ಬಹಳ ಆದ್ರೆ ಏನ್ ಅಂದ್ರ ಅಕ್ಕಿ ಅಕ್ಕಿ ಮೇಲೆ ಪ್ರೀತಿ ಪ್ರೀತಿಗೆ ಇವ ಕವನ ಬರೀತಿದ್ದ ಅವ್ರ ಅಪ್ಪ ಅಂದ ಹಿಂದೂ ಹಿಂಗ ಪ್ರೇಮದ ಮೇಲೆ ಕವನ ಬರ್ದವ್ರು ಬಹಳ ಮಂದಿ ತಮ್ಮ ಕವನ ಬರದ್ರ ಏನ್ ಹೊಟ್ಟೆ ತುಂಬುದಿಲ್ಲ ಅಂತ ಹೇಳಿ ಬೇರೆ ಅವ್ರಿಗೆ ಮದುವೆ ಮಾಡಿ ಕೊಟ್ಟ ಬಿಟ್ಟ ಇದು ಆತಲ್ ಹುಚ್ ಆತದ ಇದು ಬರ್ಯೋದು ಅದು ಬರೆಯೋದು ರಕ್ತ ಇದು ಮಾಡ್ಕೊಳ್ಳೋದು ಹುಚ್ಚ ಹುಚ್ಚಾಗಿ ಅಡ್ಡಾಡಕತ್ತು ಯಾರು ಮಜ್ನು ಲೈಲಾ ಇನ್ನೊಬ್ಬರ ಜೊತೆ ಮದುವೆ ಆದ್ಲು ಮಜ್ನು ಹುಚ್ ಆತು ಆ ದೇಶದ ದೊರೆ ಇದ್ನಲ್ಲ ಇವನ ಸ್ನೇಹಿತ ಕರೆಸ್ತಾನ ಒಂದ್ ದಿವಸ ಕರಿಶ್ ನಿನ್ನ ಲೈಲಾ ಅದಳಲ್ಲ ನಿನ್ನ ಲೈಲಾ ನಾನು ನೋಡಿನಿ ಆಕೇನ್ ಅಷ್ಟು ಚಲೋ ಇಲ್ಲ ಹುಡುಗಿ ಈ ದೇಶದ ಅತ್ಯಂತ ಸುಂದರ ಹತ್ತು ಜನ ಕನ್ಯಾಮಣಿಗಳನ್ನ ಕರೆಸ್ತೀನಿ ಅವ್ರೊಳಗೆ ಯಾರಿಗಿರೋ ಒಬ್ಬರಿಗೆ ನಿಮ್ ಮದುವೆ ಆಗುವ ಅವಾಗ ಹತ್ತು ಜನರಿಗೆ ಕರ್ಕೊಂಬಂದ್ ನಿಂದ್ರಸ್ತಾನ ನೋಡಿಗ ನಿನ್ನ ಲೈಲಾನಂತೂ ಮದುವೆ ಆಗೈತಿ ನೀ ಯಾರಿಗರ ಒಬ್ಬರಿಗೆ ಇಷ್ಟಪಟ್ಟವ್ರಿಗೆ ಮದುವೆ ಆಗು ನಿನ್ನ ಲೈಲಾನಕ್ಕಿಂತ ಇವ್ರು ಅತ್ಯಂತ ಅದಾರ ಮಜ್ನು ಅಂತನಾ ನೋಡು ಮಹಾರಾಜ ಲೈಲಾ ಸುಂದರ ಕಾಣಬೇಕಾಗಿದ್ರ ಲೈಲಾ ಮಹಾರಾಜನ ಕಣ್ಣಿನಿಂದ ನೋಡಿದ್ರೆ ಸುಂದರ ಕಾಣೋದಿಲ್ಲ ಮಜನುವಿನ ಕಣ್ಣಿನಿಂದ ನೋಡಬೇಕು ಅಂದ್ರೆ ಸುಂದರ ಕಾಣತಾಳಕ್ಕೆ ಅಷ್ಟು ಆಸಕ್ತಿ ತದಕ ನೀವು ಈ ಶಬ್ದ ಅನ್ನೋದಿಲ್ಲ ಲವ್ ಈಸ್ ಬ್ಲೈಂಡ್ ಅಂತ ಕೇಳಿರ ಇಲ್ಲಿ ಕೇಳಿದಾಗೈತೆ ಇಲ್ಲ ನಿಮ್ಮ ಲವ್ ಈಸ್ ಬ್ಲೈಂಡ್ ಅಂತಾರೆ ಅಲ್ಲ ನೀವು ಕೇಳ್ರಿ ಮಜಾ ಎಷ್ಟೈತಿ ಅಂದ್ರೆ ಪ್ರೇಮ ಕುರುಡು ಅಂತ ಪ್ರೇಮ ಕುರುಡ್ ಹೆಂಗಾಗತ್ತ ಕಣ್ಣಿಗೆ ಕಣ್ಣು ಕೂಡದ ಮೇಲೆನೆ ಆಗೈತಿ ಮತ್ತು ಕುರುಡ್ ಹೆಂಗಾತ ನೀವು ಪದ ಕೇಳಿರಿ ಇಲ್ಲ ಅದೇನು ಹಾಡ್ತಾರಲ್ಲ ಕಲ್ಲೇಟಿಗಿಂತ ಅಂತಂದು ಬಿದ್ದಾವೆ ಲೇಟ್ ಈಗ ಬಿದ್ದಿರ್ಲಿಕ್ಕಿಲ್ಲ ಸಣ್ಣ ಹುಡುಗರಿದ್ದಾಗ ಇದ್ದಾಗರ ಅಂದ್ರ ಲವ್ ಈಸ್ ಬ್ಲೈಂಡ್ ಅಂತಾರಲ್ಲ ಯಾಕಂತಾರ ಅಲ್ಲ ಮೊದಲ ಕಣ್ಣು ಕಣ್ಣ ಕೂಡ ಮೊದಲ ಮುಖಾಮುಖಿ ಮೊದಲ ಕೂಡ ಐತಿ ಅಲ್ಲ ಮೊದಲ ಮುಖಾಮುಖಿ ಆಗೈತಿ ಆಮೇಲೆ ಚಂದ್ರ ಮುಖ್ಯ ಆತು ಮೊದಲ ಮುಖಾಮುಖಿ ಆಯ್ತು ಆಮೇಲೆ ಚಂದ್ರ ಮುಖ್ಯ ಆತ ಆಮೇಲೆ ಕಮಲ ಮುಖಿ ಆಯ್ತು ಆಮೇಲೆ ಸೂರ್ಯ ಮುಖ್ಯ ಆಮೇಲೆ ಜ್ವಲ ಮುಖ್ಯ ಆಯ್ತು ಮದುವೆ ಆದ್ಮೇಲೆ ತೆಕ್ಕೆ ಮುಖಿ ಆಯ್ತು ನೋಡ್ಕೊಂಡು ಮೊದಲು ಬರೆಯ ಮುಖಿ ಮುಖಿನೇ ಇತ್ತದು ಆಮೇಲೆ ತೆಕ್ಕಿ ಮುಖಿಗೆ ಬಂತ ನೋಡ ಲವ್ ಏನ್ ಮಜಾ ಶಾಸ್ತ್ರ ಇರುತ್ತದಲ್ ಮತ್ತೆ ಲವ್ ಈಸ್ ಬ್ಲೈಂಡ್ ಅಂತ ಹೇಳ್ತಾರಲ್ಲ ಯಾಕ ಅಂದ್ರ ಲವ್ ಈಸ್ ಬ್ಲೈಂಡ್ ಅಂತ ಯಾಕೆ ಅಂತಾರಂದ್ರ ಅದಕ್ಕ ಪ್ರೇಮಕ್ಕ ಹೊರಗಿನ ಕಣ್ಣಿರ್ತವೆ ಹೊರತು ಒಮ್ಮೆ ಪ್ರೇಮದಲ್ಲಿ ಬಿದ್ರನ್ನ ನಾ ಏನ್ ಒದಾಕತ್ತೇನೆ ನನ್ನ ಗುರಿ ಏನು ಅನ್ನೋದು ಮರಸಿಬಿಡ್ತೈತಿ ನಮ್ಮಪ್ಪ ನನ್ನವ್ವ ತಾನು ತಂಗಳು ತಾನು ಹಳೆ ಬಟ್ಟಿ ಉಟ್ಟು ನಮ್ಮಪ್ಪ ನನಗೇನು ಓದಿಸಾಕತ್ತ ಅದ್ರ ಕನಸು ಮುರಿತವಷ್ಟ ಅದು ಅಷ್ಟೆ ಅದಕ್ಕೆ ಲವ್ ಇಸ್ ಬ್ಲೈಂಡ್ ಅಂತಾರ ಅದಕ್ಕೆ ರಾತ್ರಿ ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ ಭಾ ಸ್ವಾದಯತಿ ಹಸಿಷ್ಯತಿ ಪಂಕಜಶ್ರೀಹಿ ತಂ ವಿಚಿಂತ ಸಹಸಾ ಕೋಶಗತೆ ದ್ವಿರೀಫೆ ಹಾ ಹಂತ ಹಂತ ನಲಿನಿಂ ಗಜ ಒಂದು ಸರೋವರ ಇತ್ತು ಅಂದ್ರ ಈ ವಿಷಯಗಳ ವಾಸನೆಗಳ ಮೋಹ ಎಷ್ಟು ಮಸ್ತ್ ಇರ್ತೈತಿ ಅಂದ್ರ ಎಷ್ಟು ಆಸಕ್ತ ಆಗಿರ್ತೈತಿ ಜೀವ ಎಷ್ಟು ಅನುರಕ್ತ ಆಗಿರ್ತೈತಿ ಜೀವ ಅದರಲ್ಲಿ ಅಂದ್ರ ಒಂದು ಸರೋವರ ಇತ್ತು ಆ ಸರೋವರದೊಳಗ ಒಂದು ಕಮಲ ಇತ್ತು ಆ ಕಮಲಕ್ಕೆ ಬೆಳಿಗ್ಗೆ ಎದ್ದು ಆ ಕಮಲ ಅರಳಿತ್ತು ಒಂದು ಸಣ್ಣ ದುಂಬಿ ಅದು ಏನ್ ಅನ್ಸಿತ್ತು ಅಂದ್ರ ಆ ಕಮಲದ ಮೇಲೆ ಹೋಗಿ ಕುಂತು ಮಕರಂದ ಹೀರುತ್ತವಲ್ಲ ದುಂಬಿಗಳು ಕುಂತು ಆ ವಿಷಯದ ವಾಸನೆ ಮಕರಂದ ಎಷ್ಟು ಎಷ್ಟ್ ಮಗ್ನಾತು ಅಂದ್ರ ಆ ಕಮಲಗಳು ರಾತ್ರಿ ಮುಚ್ಚುತ್ತವ ಬೆಳಿಗ್ಗೆ ಸೂರ್ಯೋದಕ್ಕೆ ಅರಳತ್ತವ ಅದು ಎಷ್ಟು ಮಗ್ನಾಥದ್ರ ಒಳಗೆ ಅಂದ್ರ ಕಮಲ ಸಾಯಂಕಾಲ ಆದದ್ ಗೊತ್ತಾಗ್ಲಿಲ್ಲ ಅದಕ್ಕ ಕಮಲ ಹೋಗಿಬಿಟ್ಟಿತ್ತು ಕಮಲ ಮುಚ್ಚೋದ ತಕ್ಷಣ ಅವಾಗ ಹಚ್ಚರಾತಿದಕ್ಕ ದುಂಬಿಗಿ ಅಲ್ಲ ಕಮಲ ಮುಚ್ಚಿ ಬಿಟ್ಟತಲ್ಲ ಏನು ಮಾಡೋದು ಅವಾಗಂತೈತಿ ರಾತ್ರಿರ್ ಗಮಿಷ್ಯತಿ ಭವಿಷ್ಯತಿ ಸುಪ್ರಭಾತಂ ಆತ ಬಿಡು ಏನು ಒಂದ್ ರಾತ್ರಿ ಅಲ್ಲ ರಾತ್ರಿ ಹೋಗ್ತೈತಿ ಬೆಳಗ್ ಹರಿತೈತಿ ಭಾಸ್ವಾನ್ ಉದಯತಿ ಹಸಿಷ್ಯತಿ ಪಂಕಜಶ್ರೀ ಹಿಂಗ ಸ್ವಲ್ಪ ಸೂರ್ಯ ಪೂರ್ವದಲ್ಲಿ ಸೂರ್ಯನ ಉದಯ ಆಗ್ತೈತಿ ರಾತ್ರಿ ಕಳೀತೈತಿ ಹಗಲು ಬರ್ತೈತಿ ಸೂರ್ಯ ಉದಯ ಆಗ್ತಾನ ಕಮಲ ಅರಳತೈತಿ ನಾ ಹೋಗ್ತೀನಿ ಅಂತ ವಿಚಾರ ಮಾಡಾಕತ್ತಿತ್ತು ರಾತ್ರಿ ಆದ್ರೆ ಅದಕ್ ಗೊತ್ತಾಗ್ಲಿಲ್ಲ ಚಂದ್ರನ ಬೆಳಕಿಗೆ ಆನೆಗಳು ಆ ಸರೋವರಕ್ಕೆ ನೀರಾಟಾಡಾಕ ಬಂದು ದುಂಬಿ ಯಾವ ಕಮಲದ ಮೇಲೆ ಕುಂತಿತ್ತಲ್ಲ ಅದನ್ನ ಹಿಡಿದ ಜಗ್ಗಿ ಕಾಲಾಗ ಹಾಕಿ ತೊಳೆದು ದುಂಬಿ ಹೋಗಿತ್ತು ಎದಕ್ಕ ಕಾಲನ ತುಳಿತಕ್ ಹಂಗ ಜೀವ ಅನ್ನುವಂಥ ದುಂಬಿಗಳು ಈ ಜಗತ್ತಿನ ವಿಷಯ ವಾಸನೆಗಳ ಮೋಹದೊಳಗೆ ಬಿದ್ದೀವಿ ನಾವೆಲ್ಲ ಅಷ್ಟು ಭ್ರಾಂತಾಗಿ ನಾಳೆ ದೇವ್ರ ಗುಡಿಗೆ ಹೋದೆತ್ತ ಬಿಡು ನಾಡ್ದು ಹೋದೆತ್ತ ಬಿಡು ನಾಳೆ ಮಾಡೇನ ಬಿಡು ಅಂತ ಗೊತ್ತಿಲ್ಲ ಕಾಲ ನೆಂಬ ಆನೆ ಬಹಳ ಸಮೀಪ ಐತಿ ನಮಗನ್ನು ಮರ್ತು ಬಿಟ್ಟಿವಿ ನಾವು ಹಾಯ್ ಹಂತ ಹಂತ ನಲಿನಿಮ್ ಗಜ ಉಜ್ಜಹಾರ ಇಷ್ಟು ಅದ್ರೊಳಗ ಮನುಷ್ಯ ಅನುರಕ್ತ ಆಗ್ಯಾನಂತ ಅದಕ್ಕ ಕುರುಡಾತು ಅಂದ್ರ ಮೊದಲು ಗೊತ್ತಾಗೋದಿಲ್ಲ ಅವ್ರಿಗೆ ಮೊದಲ ಅಷ್ಟು ಮಸ್ತ್ ಅನ್ನಸ್ತಿರತೈತಿ ಆಮೇಲೆ ಅದರದ್ ರಾವುತು ಅಂತೈತಿ ನೀವ್ ಲವ್ ಎಟ್ ಫಸ್ಟ್ ಸೈಟ್ ಅಂತಾರೆ ಅವ್ರ ಹುಡುಗರು ಏನ್ ನೋಡಿನ್ರಿ ನೋಡಿದ ಕೂಡಲೇ ಇಷ್ಟ ಆಯ್ತು ಲವ್ ಎಟ್ ಫಸ್ಟ್ ಸೈಟ್ ಡಿವೋರ್ಸ್ ಅಟ್ ಫಸ್ಟ್ ಫೈಟ್ ನೋಡ್ಯಾರ ಕೂಡ್ಯಾರ ಜಗಳಾಡ್ಯಾರ ಹೊರಗೆ ಹೋಗ್ಯಾರ ಇಷ್ಟ ಜೀವನ ಅವ್ರದ್ದು ಏನು ಇರುವಾಗ ಆ ಭಾವನೆಗಳಿಲ್ಲ ಬೇರೆ ಬೇರೆ ಭಾವನೆಗಳಾಗ್ಯಾವ ಇವ ಇವ ಅಂತಿದ್ದ ಅದು ಹಿಂದೇನ ಕಪ್ಪಿಗೆ ಕಲ್ಲು ಮೂಖ ಹೆಂಡತಿ ಸಿಗತಾಳ ಅಂತಿದ್ರು ಈಗ ನೋಡಿದ್ರೆ ನನಗೆ ಕಲ್ಲು ಒದ ಒಗದಿದ್ರೆ ಬೇಸಿತ್ತಪ್ಪ ಅಂತ ಅನಿಸ್ತೈತೆ ಅಂತ ಇವ ಅಂತಿರ್ತಾನ ಒಂದ್ ಒಗದ್ ಬಿಟ್ಟಿದ್ರ ಚಲೋ ಇತ್ತಂತ ಇವ ಅನ್ಸ್ತಾನ ಅದು ಬನ್ನಿ ಗಿಡದ ಪೂಜಾ ಮಾಡಕ್ ಹೋಗ್ತಿರ್ತೈತಿ ಕೇಳ್ತಾರೆ ಯಾಕವ ಬನ್ನಿ ಗಿಡದ ಪೂಜ ಮೊದಲು ಮದುವೆ ಆಗೋದಕ್ಕೆ ಮೊದಲು ಹೋಗ್ತಿದ್ದಿ ಈಗ ಯಾಕೆ ಹೊಂಟಿ ಮದುವೆ ಆಗೋದಕ್ಕಿಂತ ಮೊದಲ ಚಲೋ ಗಂಡ ಸಿಗಲಿ ಅಂತ ಹೋಗ್ತಿದ್ದೆ ಮತ್ತೆ ಈಗ ಕೊಂಟಿ ಅಂದ್ರೆ ಕೇಳ ಕುಂಟಿನ ಅಂತ ನೀ ಕೊಟ್ಟಿದ್ದೆಂತದಂತ ಅದು ಅಂತಿರ್ತೈತಿ ಅನ್ನೋದಿಲ್ಲ ಮಜಾ ಇರ್ತೈತಿ ಈಗ ಅವ್ರವ್ರ ನೆನಪಾಗ ಶುರು ಅವರಿಗೆಲ್ಲ ಅಂದ್ರ ಇದು ಅಷ್ಟ ಇರೋದು ಇದು ಅಂಧ ವೈಷಯಿಕ ಪ್ರೇಮ ಇದು ವಿಷಯದ ಇದು ಒಂದ್ ಸ್ವಲ್ಪ ಸುಖ ಕೊಟ್ಟತ್ತು ಅಂತ ಪ್ರೇಮ ಮಾಡೈತಿ ಈಗ ಅನ್ನೋದಿಲ್ಲ ಫಾಲ್ ಇನ್ ಲವ್ ಅಂತ ಐ ಹ್ಯಾವ್ ಫಾಲನ್ ಇನ್ ಲವ್ ಒಂದು ಸತ್ಯ ಎಲ್ಲ ಹುಡುಗರು ಯುವಕರು ನಾವೆಲ್ಲ ಅರ್ಥ ಮಾಡಿಕೊಬೇಕು ಇಫ್ ಯು ಫಾಲ್ ಇನ್ ಲವ್ ಇಟ್ ಕೆನಾಟ್ ಬಿ ಕಾಲ್ಡ್ ಆಸ್ ಲವ್ ಪ್ರೇಮ ಇಫ್ ಯು ಫಾಲ್ ಇನ್ ಲವ್ ಇಟ್ ಇಸ್ ನಾಟ್ ಲವ್ ಇಫ್ ಯು ರೈಸ್ ಇನ್ ಲವ್ ಇಟ್ ಇಸ್ ರಿಯಲ್ ಲವ್ ಪ್ರೇಮದೊಳಗೆ ಬಿದ್ರೆ ಪ್ರೇಮ ಅಲ್ಲ ಪ್ರೇಮದೊಳಗೆ ಏಳಬೇಕು ಮನುಷ್ಯ ವಿಕಾಸ ಆಗಬೇಕು ಅದಕ್ಕೆ ಪ್ರೇಮ ಅಂತ ಕರೀತಾರೆ ಇರದೇ ಇದ್ರೆ ಅದು ವೈಷಯಿಕ ಪ್ರೇಮ ಅಷ್ಟೇ ಅಂದ್ರೆ ನಮ್ಮ ಪ್ರೇಮ ಹೇಗಿರಬೇಕು ಅಂದ್ರ ಈ ವ್ಯಾವಹಾರಿಕ ಪ್ರೇಮದಿಂದ ಇರಬೇಕು ವೈಷಯಿಕ ಪ್ರೇಮದಿಂದ ಇರಬೇಕು ಅದು ಪರಮ ಪ್ರೇಮ ಇರಬೇಕು ಭಕ್ತಿ ಪರಮ ಪ್ರೇಮ ರೂಪ ಅಂದ್ರೆ ಪ್ರೇಮ ಪವಿತ್ರ ಆಗಿರಬೇಕು ಪವಿತ್ರ ಪ್ರೇಮ ಅಂತ ಯಾವುದಕ್ಕನ್ನೋದು ಅನ್ನೋದು ಅಂದ್ರ ಯಾವುದರಲ್ಲಿ ಈ ವ್ಯಾವಹಾರಿಕ ಲಾಭದ ದೃಷ್ಟಿ ಇಲ್ಲ ಯಾವುದರಲ್ಲಿ ಈ ವಿಷಯಗಳ ಅಂಧ ಆಕರ್ಷಣೆ ಇಲ್ಲ ಅದು ಪವಿತ್ರ ಪ್ರೇಮ ಅಲ್ಲಮ ಪ್ರಭುಗಳು ಒಂದು ಸುಂದರ ಮಾತು ಬರೀತಾರೆ ಘನ ತರ ಚಿತ್ರದ ರೂಹ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ ದಿವ್ಯಾಗಮಂಗಳು ಹೇಳಿದ ಕ್ರಿಯೆಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ ಪ್ರಾಣವ ಭಕ್ತಿಯ ತನ್ಮಯ ನೀನು ಈ ಗುಣವಳ್ಳಲ್ಲಿ ನೀನಿಹೆ ಇಲ್ಲದಲ್ಲಿ ನೀನಿಲ್ಲ ಗುಹೇಶ್ವರ ದೇವನ ಎಲ್ಲೇ ದೇವರು ಯಾವ ಹೃದಯದಲ್ಲಿರ್ತಾನಂತ ಅಲ್ಲಮ್ಮ ತನ್ನ ವಚನವನ್ನು ನಿರ್ವಚನ ಮಾಡ್ತಾನ ಅಲ್ಲಮ್ಮ ಪ್ರಭುದೇವರು ಈಗ ಅವ ಒಂದು ಸುಂದರ ಉಪಮೆ ಕೊಡತಾನ ಒಂದು ಮನುಷ್ಯನ ಚಿತ್ರ ಬರೀಬಹುದು ಮನುಷ್ಯ ಹೆಂಗದನ ಅವನಂಗ ಚಿತ್ರ ಬರೀಬಹುದೇ ಹೊರತು ಆ ಚಿತ್ರಕ್ಕ ಯಾವ ಶ್ರೇಷ್ಠ ಎಂ ಎಫ್ ಹುಷೇನ್ ಅಂತ ಚಿತ್ರ ಕಲಾವಿದ ಇದ್ರೂ ಅವನ್ನಂಗ ಚಿತ್ರ ಬಿಡಿಸಬಹುದೇ ಹೊರತು ನಿನ್ನ ಚಿತ್ರಕ್ಕ ಪ್ರಾಣ ತುಂಬಕ್ಕಾಗುವುದಿಲ್ಲ ದಿವ್ಯ ಆಗಮಗಳು ವೇದಗಳು ಹೇಳಿದ ರೀತಿಯಲ್ಲಿ ದೇಹಕ್ಕೆ ದೀಕ್ಷೆಯ ಕ್ರಿಯೆಯನ್ನು ಮಾಡಬಹುದೇ ಹೊರತು ಎದಿಯೊಳಗೆ ಭಕ್ತಿ ತುಂಬಕ್ಕಾಗುತ್ತೆ ಪ್ರೇಮ ತುಂಬಕ್ಕಾಗತ್ತೆ ದೀಕ್ಷೆ ಕೊಡಬಹುದು ಹೊರಗಷ್ಟ ಎದಿಯೊಳಗೆ ಪ್ರೇಮ ತುಂಬಲಿಕ್ಕಾಗ್ತೈತೆ ಇಲ್ಲ ಅದಕ್ಕೆ ಅಲ್ಲಮ್ಮ ಅಂತಾನ ದೇವನೇ ನೀನು ಹೊರಗಿಂದಲ್ಲ ಪ್ರಾಣವಹ ಭಕ್ತಿಯ ತನ್ಮಯ ನೀನು ಪ್ರಾಣಸ್ಯ ಪ್ರಾಣಃ ಪ್ರಾಣಕ್ಕೆ ಪ್ರಾಣವಾದ ಎದೆಯೊಳಗಿನ ಪ್ರೇಮ ಐತಲ್ಲ ಅದು ಇದ್ರ ನೀ ಇಷ್ಟಪಡ್ತಿ ನಿನಗೆ ಯಾವ ಗುಣ ಇಷ್ಟ ಆಗ್ತೈತೆ ಅಂದ್ರೆ ಯಾರ ಎದೆಯೊಳಗ ಪ್ರೇಮ ಐತಿ ಅವ್ರ ಎದಿಯೊಳಗೆ ಹೋಗಿರ್ತಿ ದೇವನೇ ಯಾರ ಎದೆಯೊಳಗ ಇಲ್ಲ ಅಲ್ಲಿ ದೇವರ ನೀನು ಇಲ್ಲ ಗುಹೇಶ್ವರ ಅಂತ ಅಲ್ಲಮ್ಮ ಪ್ರಭು ದೇವರಂತ ಸ್ವಲ್ಪ ಪ್ರೇಮ ಇರಬೇಕು ಎದೆಯೊಳಗ ಮನುಷ್ಯನ